ಅವರು ಇವರೆಲ್ಲರೂ ಸೇರಿ ಏನು ಸಿದ್ದರಾಮಯ್ಯನವರನ್ನ ಹತ್ತಿಕ್ಕಬೇಕು, ಈ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಯನ್ನ ಅಧಿಕಾರ ಮಾಡಿಕೊಂಡು ರಾಜಭವನವನ್ನ ದುರ್ಬಳಕೆಯನ್ನ ಮಾಡಿಕೊಂಡು ಇವತ್ತು ಏನು ಕಾನೂನಿನ ಇಕ್ಕಟ್ಟಿಗೆ ಅವರನ್ನ ಸಿಗಿಸ್ಲಿಕ್ಕೆ ಪ್ರಯತ್ನವನ್ನು ಪಡ್ತಾ ಇದ್ದಾರೆ. ಇವರಿಗೆಲ್ಲರಿಗೂ ವರ್ಷಗಳವರೆಗೆ ಆಡಳಿತವನ್ನು ಮಾಡಿ ಒಂದು ಕಪ್ಪು ಚುಲ್ಲ ಚುಕ್ಕೆ ಇಲ್ಲದಂತೆ ಈ ರಾಜ್ಯಕ್ಕೆ ಆಡಳಿತವನ್ನು ಕೊಟ್ಟು.
ನಾವು ಅಷ್ಟೇ ಅಲ್ಲ, ಇಡೀ ಕರ್ನಾಟಕ ಜನತೆ ನಿಮ್ಮ ಹಿಂದಿದೆ. ಆ ಭಗವಂತನ ಆಶೀರ್ವಾದ ನಿಮ್ಮ ಮೇಲೆ. ನೀವು ಆದಷ್ಟು ಬೇಗ ಇದರಿಂದ ಪಾರಾಗಿ ಮುಂದಿನ ಈ ಐ- ಐದು ವರ್ಷ ಅಲ್ಲದೆ ಮುಂದಿನ ಐದು ವರ್ಷಕ್ಕೂ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಮುಂದುವರಿಲಿ ಅಂತ ಹೇಳಿ ಆ ಭಗವಂತನ ಕೇಳ್ಕೊಂಡು ನಾನು ಮಾತು.
ಏನಾದರೂ ಆಡಳಿತ ನಡೀತೈತೆ ಅಂತ ಹೇಳಿದ್ರೆ ಭ್ರಷ್ಟ ಏನು ಎಚ್ ಡಿ ಕುಮಾರಸ್ವಾಮಿ ಅವ್ರದ್ದು ನಡೀತೈತೆ ಅಲ್ಲಿ ಬಿಜೆಪಿ ಪಕ್ಷದೊಳಗ. ಇವತ್ತು ಬಿಜೆಪಿ ಮುಖಂಡರು ಬಹಳ ಏನೇನೋ ಮಾತಾಡ್ತಾರ, ಒಂದ್ ಕಡೆ ಸ್ಟೇಟ್ಮೆಂಟ್ ಕೊಡ್ತಾರ ಅವ್ರು. ಯಡಿಯೂರಪ್ಪನ ಅರೆಸ್ಟ್ ಮಾಡಿದಂತ ಸಂದರ್ಭದಲ್ಲಿ ಚಪ್ಪಲಿ ಹಾರ ಯಾರಿಗೆ ಹಾಕಬೇಕು ಅಂತ ಹೇಳಿ ಕೇಳ್ತಾರ ಅವ್ರು. ಹಂಗಾದ್ರೆ ನಾವು ಕಾಂಗ್ರೆಸ್ ಪಕ್ಷದವ್ರು ಕೇಳ್ತೀವಿ, ಚಪ್ಪಲಿ ಹಾರ ನಿಮಗ ಹಾಕ್ಬೇಕ. ಮಗ ಇಡೀ ದೇಶದಲ್ಲಿ ಏನು ಅವಮರ್ಯಾದೆ ಆಗುವಂತ ಹೆಣ್ಣು ಮಕ್ಕಳ ಮೇಲೆ ಇವತ್ತು ಎರಡ್ ಸಾವಿರಕ್ಕಿಂತ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಸಿಡಿಗಳನ್ನ ವಿಡಿಯೋಗಳನ್ನ ಮಾಡ್ತಾರಂದ್ರೆ ಅವ್ರ ಮೇಲೆ ಚಪ್ಪಲಿ ಚಪ್ಪಲಿ ಹಾರ ಹಾಕ್ಬೇಕು ಮೊದಲು. ಒಂದ್ ಕಡೆ ಹೇಳ್ತಾನವ ಏನೋ.